ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುಕ್ತಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೀನಿ. ನನ್ನ ಅಮ್ಮ ಹೆಸರು ಶಿಲ್ಪ, ನನ್ನ ಅಪ್ಪನ ಹೆಸರು ದೇವ್. ಇವತ್ತು ನಾನು ಕತೆ ಹೆಸರು ಮುಟ್ಟಿದರೆ ಚಿನ್ನ.
ಏನು? ಹ್ಞೂ
ಮುಟ್ಟಿದರೆ ಚಿನ್ನ. ಒಂದೂರಲ್ಲಿ ಒಂದು ರಾಜ ಇದ್ನು. ಅವನು ಬರೀ ಚಿನ್ನಾನೇ ಅವನ ಪ್ರಾಣ.
ಹ್ಞೂ
ಏನು ಬೇಕು ಚಿನ್ನಾನೇ. ಒಂದಿನ ಅವನು ಎಲ್ಲ ಚಿನ್ನನ ನೋಡ್ತಿದ್ನು. ಅವಾಗ ಯಾರೋ ಯಾರೋ ಒಂದು ಸ್ಟ್ರೇಂಜರ್ ಬಂದಿದ್ರು ಅವ್ರ ಮುಂದೆ. ಆಮೇಲೆ ಕೇಳಿದ್ರು, ನಿಂಗೆ ಏನು ಬೇಕಂತ. ಆಮೇಲೆ ರಾಜ ಹೇಳಿದ್ನು, ನನಗೆ ಎಲ್ಲಿ ಏನು ಮುಟ್ತೀನಿ ಅದು ಚಿನ್ನ ಆಗ್ಬೇಕಂತ. ಆಮೇಲೆ ಆ ಸ್ಟ್ರೇಂಜರು ಅವನಿಗೆ ಅದು ಕೊಟ್ಟಿದ್ನು. ಆಮೇಲೆ ಯಾವಾಗ ಅವ್ನು ಮಲ್ಕೋಡ ಅಂದಮೇಲೆ ಅವ್ನು ನೆಕ್ಸ್ಟ್ ಡೇ ಅವಾಗ ಅವ್ನು ತುಂಬ ಎಕ್ಸೈಟ್ ಆಗಿಬಿಟ್ಟು ಎಲ್ಲ ಕಡೆ ಹೋಗ್ಬಿಟ್ಟು ಮುಟ್ಟಿದ್ನು, ಎಲ್ಲ ಚಿನ್ನ ಆಗಿತ್ತು. ಯಾವಾಗ ಅವನು ಎಲ್ಲ ಚಿನ್ನ ಆಗಿತ್ತು, ಅವನಿಗೆ ಸುಸ್ತಾಗಿತ್ತು. ಅವಾಗ ಅವ್ನು ಊಟ ತಿನ್ನಿಗೆ ಹೋಗಿದ್ನು. ಅವಾಗ ಅವನು ಏನು ಮುಟ್ಟಿನೋ ಅದೇ ಎಲ್ಲ ಚಿನ್ನ ಆಗಿತ್ತು. ಆಮೇಲೆ ರಾಜಗೆ ತುಂಬ ಬೇಜಾರಾಗಿತ್ತು.
ಹ್ಞೂ
ಆಮೇಲೆ ಸ್ಟ್ರೇಂಜರ್ ಇನ್ನೊಂದ್ಸತಿ ಬಂದ್ಬಿಟ್ಟು ಕೇಳಿದ್ನು, ನಿಂಗೆ ಖುಷಿ ಆಯ್ತಾ ಅಂತ. ಆಮೇಲೆ ಅವನು ಹೇಳಿದ್ನು, ನಂಗೆ ಖುಷಿ ಆಗಲಿಲ್ಲ ಅಂತ, ನನಗೆ ವಾಪಸ್ ನಂಗೆ ಇದು ಬೇಡ ಅಂತ. ಅವಾಗ ಆ ಸ್ಟ್ರೇಂಜರ್ ಹೇಳಿದ್ನು, ನಿಮ್ಮ ಪ್ಯಾಲೇಸ್ ಹತ್ರ ಒಂದು ನದಿ ಇದೆಯಲ್ಲ, ಅದಿಲಿ ನೀನು ತಗೊಂಡ್ ಬಾ, ಎಲ್ಲ ಕೆರೆ ಹಾಕು, ಅದು ಎಲ್ಲ ಎಲ್ಲ ಹಾಕಿ ಅದೆಲ್ಲ ಚಿನ್ನ ಇಂದ ವಾಪಸ್ ಟರ್ನ್ ಆಗುತ್ತಂತ. ಆದಮೇಲೆ ಅವನು ಓಡೋಡ್ ಹೋಗಿದ್ನು ಅಲ್ಲಿಗೆ ನದಿ ಹತ್ರ. ಆಮೇಲೆ ಅವನು ನೀರನ್ನ ಒಂದು ಜಗ್ಗಿಂದ ತಗೊಂಡು ಹೋಗಿದ್ನು. ಆದಮೇಲೆ ಎಲ್ಲ ಕೆರೆ ಹಾಕಿದ್ನು. ಆದಮೇಲೆ ಅವ್ನು ನಾರ್ಮಲಾಗೆ ಇದ್ನು.
ಹ್ಞೂ ಸೂಪರ್. ಸೊ ಚಿನ್ನ ಇದ್ದರೆ ಎಷ್ಟಿರಬೇಕು ಅಷ್ಟಿರಬೇಕು, ಜಾಸ್ತಿ ಇದ್ದರೆ ಏನಾಗುತ್ತೆ?
ನಮಗೆ ಅದು ಖುಷಿ ಸಿಗಲ್ಲ.
Very good. ಏನಪ್ಪ ಇದು ಮೋರಲ್ ಸ್ಟೋರಿ, ಏನು ಅರ್ಥ ಮಾಡ್ಕೊಂಡೆ ಇದರಿಂದ?
ನಾವೆಲ್ಲ ಲೈಫ್ ಟೈಮ್ ಚಿನ್ನದಲ್ಲಿ ಇರಬಾರ್ದು.
ಹ್ಞೂ thank you.
Thank you.